ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ ರಾಧಾಕೃಷ್ಣಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನಕ್ಕೆ ಬಂದಿದ್ದೇವೆ. ಈಗ ನಾನು ಡ್ರೈವಿಂಗ್ ಮಾಡ್ತಿದ್ದೇನೆ. ಇದರ ಬಗ್ಗೆ ಸ್ವಲ್ಪ ವಿವರವಾಗಿ ನಮ್ಮ ಅಣ್ಣ ಜಗದೀಶ್ ಇವರು ಹೇಳ್ತಾರೆ. ನೋಡಿ, ಸ್ವಲ್ಪ ಹೇಳಪ್ಪ ಕೊಲ್ಲೂರಿನ ಬಗ್ಗೆ.
ಕೊಲ್ಲೂರು ಆಲ್ರೆಡಿ ನಾವು ಇದಕ್ಕಿಂತ ಮೊದಲು ಒಂದ್ಸರಿ ಹೇಳಿದ್ದೀವಿ.
ಲೈವಲ್ಲಿ
ಕೊಲ್ಲೂರು ನಾವು ಆಗಲೇ ಹೇಳಿದಾಗೆ ಇದು ಆದಿ ಶಂಕರಾಚಾರ್ಯರ ಕಟ್ಟಿರುವಂಥ ದೇವಸ್ಥಾನ.
ನೆಟ್ವರ್ಕ್ ಇರಲಿಲ್ಲ.
ಇದಕ್ಕೆ ಬಹಳ ನೀವು ಅದಕ್ಕಿಂತ ಮೊದಲು ಇಲ್ಲಿ ಸಿನಾರಿಯೋ ನೋಡಿ ಹೇಗಿದೆ ನೋಡಿ, ಒಳ್ಳೆ ಸಖತ್ತಾಗಿದೆ ಸಿನಾರಿಯೋ. ಆ ಕಡೆಯಿಂದ ಈ ಕಡೆಯಿಂದ ದಟ್ಟ ಅರಣ್ಯ ನೋಡಿ, ಮರಗಳು ನೋಡಿ ಎಷ್ಟು ಹೊಂದಿ ಹೊಂದಿಕೊಂಡು ಬೆಳೆದಿದೆ ಅಂದರೆ ಅಲ್ಲಿ ಒಳಗಡೆ ಹೋಗೋಕ್ಕೆ ಜಾಗನೇ ಇಲ್ಲ, ಅಷ್ಟು ದಟ್ಟಾರಣ್ಯ ಥರ ಕಾಣಿಸುತ್ತೆ.
ಕಾಡು ಸುತ್ತ
ಈ ಕಡೆ ಸ್ವಲ್ಪ ಪರವಾಗಿಲ್ಲ, ಈ ರೈಟ್ ಸೈಡಿಂದ ನೋಡಿದರೆ ಫುಲ್ಲು ದಟ್ಟಾರಣ್ಯ ಅಂತ ಹೇಳ್ಬೋದು. ಅಂದರೆ ಫುಲ್ಲು ಹೊಂದಿ ಹೊಂದಿಕೊಂಡಿದೆ.
ಮಾರಕಟ್ಟೆಯಿಂದ ಒಂದು ಇಪ್ಪತ್ತೈದು ಮಿನಿಟ್.
ನಾವು ಬಜ್ಪೆಯಿಂದ ಹೊರಟದ್ದು. ಸೊ ನಾವು ಬಂದಿರೋ ರೂಟು ಸುರತ್ಕಲ, ಮೂಲ್ಕಿ, ಅದಾದಮೇಲೆ ಬಪ್ಪನಾಡು ದೇವಸ್ಥಾನ ಎಲ್ಲ ದಾಟ್ಕೊಂಡು ಬಂದು ಹೆಜಮಾಡಿ, ಕಟಪಾಡಿಯಾಗಿ, ಉಚ್ಚಿಲ ಆಗಿ, ಉಡುಪಿ ಕ್ಷೇತ್ರದಿಂದ ಮುಂದೆ ಹಾದು ಬಂದು ಕುಂದಾಪುರದಲ್ಲಿ ಬಂದು ಅಲ್ಲಿ ರೈಟ್ ತಗೊಂಡು ಒಳಗಡೆ ಬಂದದ್ದು.
ಉಡುಪಿ
ಈಗ ಇದು ಒಳಗಡೆ ಇರೋ ರೋಡು. ಸೊ ಇದು ಬರ್ತಾ ದಾರಿಯಲ್ಲಿ ನಮಗೆ ಮಾರಣಕಟ್ಟೆ ಕ್ಷೇತ್ರಕ್ಕೆ ಹೋಗುವುದಿದೆ. ಸೊ ಅದಕ್ಕೆ ಮತ್ತು ಈ ದೇವಸ್ಥಾನಕ್ಕೆ ಜಾಸ್ತಿ ಡಿಸ್ಟೆನ್ಸ್ ಇಲ್ಲ, ಅರೌಂಡ್ ತರ್ಟಿ ಮಿನಿಟ್ಸ್ ಡಿಸ್ಟೆನ್ಸಲ್ಲಿ ನೀವು ಬಂದು ರೀಚ್ ಆಗ್ಬೋದು ಮಾರಣಕಟ್ಟೆ, ಆಮೇಲೆ ಈ ಕೊಲ್ಲೂರು ದೇವಿಯ ಕ್ಷೇತ್ರ. ಸೊ ನೋಡಿ ಇಲ್ಲಿ ಸಿನಾರಿಯೋ ಹೇಗಿದೆ ಅಲ್ಲ, ಸಖತ್ತಾಗಿದೆ. ಈಗಷ್ಟೇ ಮಳೆ ಬಂತು, ಮಳೆ ಬಂದು ಈಗಷ್ಟೇ ಸ್ವಲ್ಪ ನಿಂತಿದೆ. ಸೊ ವಾತಾವರಣ ಬಹಳ ಖುಷಿಯಾಗಿದೆ.
ನೋಡಿ, ಮೈನ್ ಮೈನ್ ತುಲ ಬಿತ್ತು
ಮೇಲ್ಗಡೆ ಇಲ್ಲಿ ಅಷ್ಟಾಗಿ ಕಾಣಿಸ್ತಿಲ್ಲ, ತುಂಬ ಮಿಸ್ಟಿದೆ, ಮೈಂದ, ತುಳುವಿನಲ್ಲಿ ಮೈಂದ ಅಂತೀವಿ. ಸೊ ಮುಂದ್ಗಡೆ ಕಾಣಲ್ಲ, ಹೊಗೆ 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 ಥರ ಕಾಣಿಸ್ತಿದೆ. ಬಟ್ ಬಹಳ ಚೆನ್ನಾಗಿದೆ, ಅದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ. ಹಿಂದೆ ನೋಡು, ತೋರಿಸು ಹಿಂಗೆ ವೇ ವೇ ತೋರಿಸು, ವೇ ತೋರಿಸು ವೇ.
ವಾತಾವರಣ ಕೂಡ ಬಹಳ ಕೂಲಾಗಿ ಚೆನ್ನಾಗಿದೆ. ಸೊ ನೋಡಿ ರಸ್ತೆಗಳು ಎಷ್ಟು ನೀಟಾಗಿದೆ ನೋಡಿ. ಇಲ್ಲೊಂದು ಯಾವುದೋ ಒಂದು ಅಂಗಡಿ ಉಂಟು, ಬಹಳ ಅಪರೂಪಕ್ಕೆ ಒಂದು ಅಂಗಡಿ ಬರ್ತಾ ಇದೆ. ಆ ಕಡೆ ನೋಡಿದರೆ ಫುಲ್ಲು ಕಾಡುಗಳೇ ಜಾಸ್ತಿ ಇದೆ. ಈಗ ಇನ್ನೇನು ಸ್ವಲ್ಪ ಒಂದು ಐದು ಹತ್ತು ನಿಮಿಷದಲ್ಲಿ ನಾವು ತಲುಪ್ತೇವೆ ಅನಿಸುತ್ತೆ. ಸೊ ದೇವಸ್ಥಾನ ಶ್ರೀ ಮೂಕಾಂಬಿಕಾ ದೇವಿಯ ದೇವಸ್ಥಾನ.
ಸೌಪರ್ಣಿಕ ನದಿ ನೋಡು,
ನೋಡಿ ಇಲ್ಲಿ ಸೌಪರ್ಣಿಕ ನದಿಯ ಒಂದು ಇದು ಬ್ರಿಡ್ಜ್.
ಬ್ರಿಡ್ಜ್.
ಸೊ ಅದನ್ನು ದಾಟಿಕೊಂಡು ಮುಂದೆ ಬಂದ್ವಿ ನಾವು. ಇಲ್ಲಿ ಈಗ ದೇವಸ್ಥಾನದ ಬಗ್ಗೆ ಹೇಳೋದಾದ್ರೆ, ಸೊ ಇದಕ್ಕೊಂದು ಸ್ವಲ್ಪ ಇತಿಹಾಸ ಇದೆ.
ಎಂಟು ಕಿಲೋಮೀಟರ್ ಇದೆ.
ಇನ್ನು ಎಂಟು ಕಿಲೋಮೀಟ್ರ್ ಇದೆ ಅಂತೆ. ಸೊ ಹತ್ತು ನಿಮಿಷ ಸಾಕಲ್ಲ ಅನ್ಸುತ್ತೆ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಕಾಗ್ಬೋದು ಎಂಟು ಕಿಲೋಮೀಟ್ರ್ ಅಂದರೆ ಅಲ್ವಾ, ಬೇಕಾಗತ್ತೆ. ಸರಿ, ಇದು ದೇವಸ್ಥಾನ ಬಗ್ಗೆ ಹೇಳೋದಾದರೆ ಈ ದೇವಸ್ಥಾನ ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದೆ. ಬಹಳ ಹಿಂದೆ ಮಾಡಿರುವಂತಹ ದೇವಸ್ಥಾನ ಇದು.
ಸೊ ಈ ದೇವಸ್ಥಾನವನ್ನು ಶ್ರೀ ಆದಿಶಂಕರಾಚಾರ್ಯರು ಕಟ್ಟಿಸಿರೋದು. ಆದಿಶಂಕರಾಚಾರ್ಯರು ನಿಮಗೆ ಗೊತ್ತಿರ್ಬೋದು, ನಮ್ಮ ಉಪನಿಷತ್ತುಗಳಿಗೆ ಗಳಿಗೆ ಒಂದು ಭಾಷ್ಯ ಬರೆದಿರುವುದರಲ್ಲಿ ಇವರು ಒಬ್ಬರು. ಇವರು ಅದ್ವೈತ ಸಿದ್ಧಾಂತ ಬರೆದ್ರೆ, ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತ ಬರೆದಿದ್ರೆ, ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಸಿದ್ಧಾಂತ.
ಯಾರೋ ಖಾಲಿ ಕಾಲಲ್ಲಿ ಖಾಲಿ ಕಾಲಲ್ಲಿ ಹೋಗುದು ನೋಡು, ಖಾಲಿ ಕಾಲಲ್ಲಿ ಕೊಲ್ಲೂರಿಗೆ ಹೋಗುದು,
ಈ ಮೂರು ಜನ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಈ ಥರ ಮೂರು ಸಿದ್ಧಾಂತಗಳನ್ನು ಭಾಷ್ಯ ಬರೆದಿದ್ದಾರೆ. ನಮ್ಮ ವೇದಾಂತ ಅಂದರೆ ಉಪನಿಷತ್ತುಗಳಿಗೆ ಭಾಷ್ಯ ಬರೆದವರು.
ಖಾಲಿ ಕಾಲು ನಡ್ದು ಹೋಗ್ಬಿನಿ ಒಬ್ಬರು ಮೂಕಾಂಬಿಕ ದೇವರು
ಸೊ ಅಂತಹ ಶಂಕರಾಚಾರ್ಯರು ಅವರು ನಿಮಗೆಲ್ಲ ತಿಳಿದಿರುವ ಹಾಗೆ ಶೃಂಗೇರಿ ಸರಸ್ವತಿ ದೇವಿ ಗೊತ್ತಿರ್ಬೋದು.
ಪಾದಯಾತ್ರೆ.
ಸೊ ಅವರ ಮಹಾನ್ ಭಕ್ತ. ಸೊ ಹೀಗಿರುವಾಗ ಏನಾಗತ್ತೆ, ಸೊ ಈ ಶಂಕರಾಚಾರ್ಯರ ಭಕ್ತಿಗೆ ಒಲಿದು ಸರಸ್ವತಿಯು ಅವರ ಮುಂದೆ ಪ್ರತ್ಯಕ್ಷರಾಗುತ್ತಾರೆ ಹಾಗೂ ಅವರಿಗೆ ಒಂದು ದೇವಸ್ಥಾನವನ್ನು ಕಟ್ಟುವಂತೆ ಒಂದು ಬಿನ್ನಹ ಮಾಡುತ್ತಾರೆ. ನೋಡಿ, ದೇವಿಯು ಭಕ್ತನಿಗೆ ಬಿನ್ನಹ ಮಾಡೋದು ಎಷ್ಟು ಚೆನ್ನಾಗಿಲ್ಲಲ್ಲ, ಚೆನ್ನಾಗಿದೆ ಅಲ್ಲ, ಬಹಳ ಸೊಗಸಾದ ಸನ್ನಿವೇಶ ಆಗಿರುತ್ತೆ ಅದು. ಇದೇನಾಗತ್ತೆ, ಶಂಕರಾಚಾರ್ಯರಿಗೆ ಬಹಳ ಖುಷಿಯಾಗತ್ತೆ. ನನ್ನ ಆರಾಧ್ಯ ದೇವಿಯು ನನಗೆ ಒಂದು ದೇವಸ್ಥಾನ ಕಟ್ಟಲು ಮನವಿ ಮಾಡುತ್ತಿದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ವಿಷಯ ಇಲ್ಲ ಅಂತ ಹೇಳಿ ಬಹಳ ಸಂತೋಷದಿಂದ ಕೇರಳದ ಕಡೆಗೆ ಹೊರಡುತ್ತಾರೆ. ಕೇರಳ ಗೊತ್ತಿರ್ಬೋದು ನಿಮಗೆ, ಕೇರಳ ಶಂಕರಾಚಾರ್ಯರ ಜನ್ಮಸ್ಥಳ.
ದೊಡ್ಡ ಆನೆ ನೋಡಿ.
ಸೊ ಕೇರಳದ ಕಾಲಡಿ ಅನ್ನುವ ಊರಿನಲ್ಲಿ ಶಂಕರಾಚಾರ್ಯರು ಜನಿಸಿರೋದು. ಸೊ ಅವರಿಗೆ ಬಹಳ ಇಷ್ಟವಾದ ಊರು, ಅವರ ಜನ್ಮಸ್ಥಳ. ಸೊ ಏನು ಮಾಡ್ತಾರೆ ಅವರು, ಅಲ್ಲಿಯೇ ಹೋಗಿ ದೇವಸ್ಥಾನವನ್ನು ಕಟ್ಟುವ ಒಂದು ಅಭಿಲಾಷೆಯಿಂದ ಆ ಕಡೆಗೆ ಹೊರಡುತ್ತಾರೆ. ಆಗ ದೇವಿಯು ಇನ್ನೊಂದು ಷರತ್ತು ಹಾಕುತ್ತಾರೆ. ಯಾರಿಗೆ? ಶಂಕರಾಚಾರ್ಯರಿಗೆ. ಏನಂತ ಷರತ್ತು? ಷರತ್ತು ಏನೆಂದರೆ, ನಾನು ನಿನ್ನನ್ನು ಹಿಂಬಾಲಿಸಿ ಕೇರಳಕ್ಕೆ ಬರುತ್ತೇನೆ, ಆದರೆ ನೀನು ಎಲ್ಲಿಯೂ ನನ್ನನ್ನು ಹಿಂತಿರುಗಿ ನೋಡಬಾರದು ಅಂತ. ಶಂಕರಾಚಾರ್ಯರು ಷರತ್ತಿಗೆ ಒಪ್ಪುತ್ತಾರೆ. ಪರವಾಗಿಲ್ಲ, ನೋಡಿ ಸುತ್ತಮುತ್ತ ಕಾಡುಗಳು ಚೆನ್ನಾಗಿದೆ. ಸೊ ಶಂಕರಾಚಾರ್ಯರು ಒಪ್ಪುತ್ತಾರೆ, ಪರವಾಗಿಲ್ಲ ನಾನು ಹೋಗುತ್ತೇನೆ ಮುಂದೆ ಮುಂದೆ, ನೀವು ನನ್ನನ್ನು ಹಿಂಬಾಲಿಸಿಕೊಂಡು ಬನ್ನಿ, ನಾನು ನಿಮ್ಮನ್ನು ಎಲ್ಲಿಯೂ ಹಿಂತಿರುಗಿ ನೋಡುವುದಿಲ್ಲ ಅಂತ ಷರತ್ತಿಗೆ ಒಪ್ಪಿ ಇಬ್ಬರು ಮುನ್ನಡೆಯುತ್ತಾರೆ. ಸ್ವಲ್ಪ ಸಮಯ ಕಳೆದ ನಂತರ ಶಂಕರಾಚಾರ್ಯರಿಗೆ ಒಂದು ಕುತೂಹಲ ಬರುತ್ತೆ. ದೇವಿಯು ನನ್ನ ಹಿಂದೆ ಬರುತ್ತಿದ್ದಾರೆ ಎಂದು ನೋಡೋಣ ಅಂತ ಮನಸ್ಸಾಗಿ ಹಿಂತಿರುಗಿ ನೋಡುತ್ತಾರೆ. ಅವರ ಹಿಂತಿರುಗಿ ನೋಡುವುದೇ ಒಂದು ಪ್ರಮಾದವಾಗುತ್ತೆ. ದೇವಿಯು ಮುಂದೆ, ನೀನು ನನ್ನನ್ನು ಹಿಂತಿರುಗಿ ನೋಡಿರುವ ಕಾರಣ ನಿನಗೆ ಕೊ ನೀನು ನನಗೆ ಕೊಟ್ಟಿರುವ ಮಾತಿನಂತೆ ನಾನು ನಿನ್ನೊಂದಿಗೆ ಮುನ್ನಡೆಯಲಾರೆ ಅಂತ ನಿರಾಕರಿಸುತ್ತಾರೆ. ಶಂಕರಾಚಾರ್ಯಗೆ ತನ್ನ ತಪ್ಪಿನ ಅರಿವಾಗತ್ತೆ. ಆದರೆ ದೇವಿಯನ್ನು ಕೇರಳಕ್ಕೆ ಕೊಂಡೊಯ್ಯಲು ಬಹಳ ಮನಸ್ಸಿರುತ್ತೆ. ಆ ಪ್ರಯುಕ್ತವಾಗಿ ಬಹಳ ಭಿನ್ನಹ ಮಾಡ್ತಾರೆ, ವಿನಮ್ರವಾಗಿ ಬೇಡಿಕೊಳ್ಳುತ್ತಾರೆ. ಕೊನೆಗೆ ದೇವಿಯ ಮನಸ್ಸು ಕರಗಿ ದೇವಿಯು ಕೇರಳದಲ್ಲೂ ನೆಲೆಸಿ ನೆಲೆಸಲು ಒಂದು ದೇವಸ್ಥಾನವನ್ನು ಕಟ್ಟುವಂತೆ ಆಜ್ಞಾಪಿಸಿ, ಜೊತೆಗೆ ಅವರು ಹಿಂತಿರುಗಿದ ಜಾಗ ಕೊಲ್ಲೂರು ಆಗಿರೋದರಿಂದ ಕೊಲ್ಲೂರಿನಲ್ಲೂ ಒಂದು ದೇವಸ್ಥಾನ ಕಟ್ಟುವಂತೆ ಆಜ್ಞಾಪಿಸುತ್ತಾರೆ. ಅದಾದಮೇಲೆ ಅಲ್ಲಿ ಬೆಳಗ್ಗಿನ ಹೊತ್ತಲ್ಲಿ ಸರಸ್ವತಿಯ ರೂಪದಲ್ಲಿ ಕೇರಳದಲ್ಲಿ ಕಟ್ಟಿರೋ ದೇವಸ್ಥಾನದಲ್ಲಿ ಅವರಿಗೆ ಪೂಜೆಯಾಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಮಧ್ಯಾಹ್ನದ ಹೊತ್ತಿನಲ್ಲಿ ಕೊಲ್ಲೂರಿನಲ್ಲಿ ಶ್ರೀ ವೈಷ್ಣವ ಪದ್ಧತಿಯಾಗಿ ಶ್ರೀಲಕ್ಷ್ಮಿಯ ರೂಪದಲ್ಲಿ ಅವರನ್ನು ಪೂಜಿಸುತ್ತಾರೆ. ಹಾಗೆಯೇ ಸಾಯಂಕಾಲದ ಹೊತ್ತಿನಲ್ಲಿ ಶೈವ ಪದ್ಧತಿಯ ಹಾಗೆ ಪಾರ್ವತಿಯ ರೂಪದಲ್ಲಿ ಅವರನ್ನು ಪೂಜಿಸುತ್ತಾರೆ. ಈ ರೀತಿ ಮೂರು ರೂಪದಲ್ಲಿ ಅವರನ್ನು ಪೂಜಿಸ್ತಾರೆ ಈ ಕೊಲ್ಲೂರು ಕ್ಷೇತ್ರದಲ್ಲಿ. ಬಹಳ ವಿಚಿತ್ರವಾಗಿದೆ ಮತ್ತು ಬಹಳ ಒಳ್ಳೆಯ ವಿಚಾರ. ಒಂದು ದೇವಿಯನ್ನು ಮೂರು ರೂಪದಲ್ಲಿ ಸ್ತುತಿಸುವುದು ಅಂದರೆ ಆ ಜಾಗದ ಕಲೆ ಕಾರಣಿಕ ಎಷ್ಟಿದೆ ಅಂತ ಗೊತ್ತಾಗತ್ತೆ. ಕಾರಣಿಕದ ಕ್ಷೇತ್ರವಾಗಿದೆ. ಅಲ್ಲಿ ಹೋದರೆ ಪುಣ್ಯ ನಿಮಗೆ ಲಭಿಸ್ತದೆ. ಹಾಗೆಯೇ ಈ ಕಥೆಯನ್ನು ಕೇಳಿದ ನಿಮಗೂ ಪುಣ್ಯ ಲಭಿಸ್ತದೆ. ಇನ್ನು ಅದರಲ್ಲಿ ಇನ್ನೊಂದು ಕಥೆ ಇದೆ. ಅಲ್ಲಿ ಈ ನಮ್ಮ ಪುರಾಣದ ಪ್ರಕಾರ ಕಮ್ಮಾಸುರ ಎನ್ನುವ ಒಬ್ಬ ರಾಕ್ಷಸ ಇದ್ದ. ಈ ಕಮ್ಮಾಸುರ ಎನ್ನುವ ರಾಕ್ಷಸ ಇತರ ರಾಕ್ಷಸರ ಹಾಗೆಯೇ ಒಂದು ದುರ್ಬುದ್ಧಿಯಿಂದ ಈ ಪೂಜೆ, ಭಜನೆ, ಈ ಥರ ಹೋಮ ಹವನ ಈ ಥರ ಮಾಡುವ ಋಷಿಗಳಿಗೆ, ಸಾಧು ಸಂತರುಗಳಿಗೆ ಉಪಟಳಗಳನ್ನು ಕೊಟ್ಟು ದೇವರಿಗೆ ಅರ್ಪಿಸುವಂಥ ಹವಿಸ್ಸಿಗೆ ಅವನು ಅಡೆತಡೆಯಾಗಿರ್ತಾನೆ. ಇದನ್ನು ನೋಡಿ ಏನು ಮಾಡ್ತಾರೆ ದೇವತೆಗಳೆಲ್ಲ ಒಟ್ಟಾಗಿ ಶ್ರೀದೇವಿಯನ್ನು ಕೇಳಿಕೊಂಡು ಆತನ ಬಗ್ಗೆ ಸಂಹಾರ ಮಾಡಲು ಒಂದು ಭಿನ್ನಹ ಮಾಡಿರ್ತಾರೆ. ದೇವಿಯು ಒಪ್ಪಿರುತ್ತಾರೆ. ಆತನ ಮಧ್ಯೆ ಏನು ಮಾಡ್ತಾನೆ ಈ ಕಮ್ಮಾಸುರ, ತನಗೆ ಈ ಮರಣವೇ ಬರದ ಒಂದು ವರ ಬೇಕು ಅನ್ನೋ ಉದ್ದೇಶದಿಂದ ದೇವರನ್ನು ಪ್ರಾರ್ಥಿಸುತ್ತಾನೆ. ಸೊ ದೇವರನ್ನು ಪ್ರಾರ್ಥಿಸಬೇಕಾದರೆ, ಇದನ್ನು ಬ್ರಹ್ಮದೇವರನ್ನು ಪ್ರಾರ್ಥಿಸಬೇಕಾದರೆ ಈ ವಿಷಯ ಮನಗಂಡು ದೇವಿಯಲ್ಲಿ ಬಂದು ತಿರುಗ ದೇವೇಂದ್ರ ಸಮೂಹಗಳು ಭಿನ್ನಹ ಮಾಡುತ್ತಾರೆ.
ಬ್ರಹ್ಮದೇವರು.
ಅವನು ವರ ಕೇಳಿದರೆ ನಮಗೆ ಉಳಿಗಾಲವಿಲ್ಲ, ನೀವು ಏನಾದರೂ ಮಾಡಿ ಅವನಿಗೆ ವರ ಬ ಕೊಡುವುದನ್ನು ನೀವು ನಿಲ್ಲಿಸಬೇಕು ಅಂತ. ದೇವಿಯು ಇದನ್ನು ಅರ್ಥ ಮಾಡಿಕೊಂಡು ಅವರಿಗೂ ಸನ್ನಿವೇಶದ ಗಂಭೀರತೆ ಅರ್ಥ ಆಗಿ ಅವರು ಏನು ಮಾಡುತ್ತಾರೆ, ಅವರು ವರ ಕೇಳುವ ಸಂದರ್ಭದಲ್ಲಿ ಕಮ್ಮಾಸುರನ ನಾಲಿಗೆ ಮೇಲೆ ನಿಂತು ಅವನಿಗೆ ವರ ಕೇಳದ ಹಾಗೆ ತಡೆಯುತ್ತಾರೆ. ಆಗ ಏನಾಗುತ್ತಾರೆ, ಇವನು ಮೂಕನಾಗಿ ಬಿಡುತ್ತಾನೆ ಕಮ್ಮಾಸುರ. ಅವನಿಗೆ ಮಾತನಾಡಲು ಆಗುವುದಿಲ್ಲ, ವರ ಕೇಳಲು ಬರುವುದಿಲ್ಲ. ಹಾಗಾಗಿ ಅದಾದನಿಂದ ಅವನಿಗೆ ವರ ಕೇಳಲ್ಲ, ವರ ಸಿಗಲ್ಲ. ಅವನಿಗೆ ಮಾತು ಬರದ ಕ್ಷಣದಿಂದ ಅವನಿಗೆ ಮೂಕಾಸುರ ಅನ್ನುವ ಒಂದು ಒಂದು ಬಿರುದು ಬರುತ್ತೆ. ಯಾರಿಗೆ? ಕಮ್ಮಾಸುರನಿಗೆ ಮೂಕಾಸುರನಾಗ್ತಾನೆ.
ಅವನಿಗೆ ಅಷ್ಟಾದರೂ ಬುದ್ಧಿ ಬರಲ್ಲ. ಏನು ಮಾಡ್ತಾನೆ, ಮುಂದೆ ಬಂದು ತಿರುಗ ಉಪಟಳ ಕೊಡಲು ಪ್ರಾರಂಭ ಬಿಡುತ್ತಾನೆ. ತಿರ್ಗಾ ಹೋಗಿ ನಮ್ಮ ದೇವಿಯ ಹತ್ರ ಈ ನಮ್ಮ ದೇವೇಂದ್ರಾದಿಗಳು ಮೊರೆ ಇಡುತ್ತಾರೆ. ಆ ಪ್ರಕಾರ ದೇವಿಯು ಅವನನ್ನು ಕೊಲ್ಲುವುದಾಗಿ ಅವರಿಗೆ ಪ್ರತಿಜ್ಞೆ ಮಾಡಿ ಅಲ್ಲಿಂದ ಹೊರಟು ಬಂದು ಕಮ್ಮಾಸುರನ ಜೊತೆ, ಅಂದರೆ ಮೂಕಾಸುರನ ಜೊತೆ ಘನಘೋರ ಯುದ್ಧ ಮಾಡಿ ಅವರನ್ನು ಸಾಯಿಸ್ತಾರೆ. ಅದು ಇದೇ ಕೊಲ್ಲೂರು ಕ್ಷೇತ್ರದಲ್ಲಿ ಸಾಯಿಸಿರ್ತಾರೆ. ಅದಾದ ಮೇಲೆ ಶ್ರೀದೇವಿಯು ಈ ಕೊಲ್ಲೂರು ಕ್ಷೇತ್ರದಲ್ಲಿ ಬಂದು ನೆಲೆ ನಿಲ್ಲುತ್ತಾರೆ. ಸೊ ಇದಿಷ್ಟು ಕೊಲ್ಲೂರು ಕ್ಷೇತ್ರದ ಬಗ್ಗೆ ಒಂದು ನಿಮಗೆ ಕಿರು ಮಾಹಿತಿ ಆಯಿತು. ನಾವಿನ್ನೇನು ಕೊಲ್ಲೂರು ಕ್ಷೇತ್ರಕ್ಕೆ ಬಹಳ ಹತ್ರದಲ್ಲಿದ್ದೀವಿ. ಇನ್ನೊಂದು ಐದು ನಿಮಿಷ ಅನ್ಸುತ್ತೆ ಅಲ್ವಾ? ಐದು ನಿಮಿಷದಲ್ಲಿ ಬಂದು ನಿಲ್ತೇವೆ ಅನ್ಸುತ್ತೆ.
ಹ್ಮ್ ಐದು ಮಿನಿಟ್ ಐದು ಮಿನಿಟಲ್ಲಿ ರೀಚ್ ಆಗ್ತೀರಿ.
ನೀವು ಎಲ್ಲ ಏಕ ಈ ಕಡೆ ಏನಾದ್ರು ಬರುವಂತಿದ್ರೆ ಈ ಕೊಲ್ಲೂರು ಕ್ಷೇತ್ರಕ್ಕೆ ಒಂದು ಭೇಟಿ ಕೊಡಿ. ಬಹಳ ಒಳ್ಳೆಯ ಕ್ಷೇತ್ರ. ಇಲ್ಲಿ ಬಹಳ ಭಕ್ತ ಸಮೂಹ ಬರುತ್ತೆ. ಇವತ್ತು ಬೇರೆ ಶುಕ್ರವಾರ, ಕೇರಳದಿಂದ ಸಿಕ್ಕಾಪಟ್ಟೆ ಜನ ಬರ್ತಾರೆ.
ಕೇರಳ ಎಷ್ಟು ಕೇರಳದಿಂದ ಜನ ಬರ್ತಾರೆ.
ಏನಕ್ಕಂದರೆ ಅವರದ್ದು ಶಂಕರಾಚಾರ್ಯರು ಕೇರಳದವರು ಆಗಿರೋದ್ರಿಂದ, ಸೊ ಅವರ ಪ್ರತಿಷ್ಠಾಪಿರೋ ಈ ದೇವಸ್ಥಾನವಾಗಿರೋದ್ರಿಂದ ಕೇರಳದಿಂದ ಬಹಳಷ್ಟು ಜನ ಬರ್ತಾರೆ ಇಲ್ಲಿಗೆ.
ಶಂಕರಾಚಾರ್ಯ ಅಲ್ಲಿ ಒಂದು ದೇವಸ್ಥಾನಕ್ಕೆ ಇಲ್ಲಿಗೂ ಕನೆಕ್ಷನ್ ಇದೆ. ಅಲ್ಲಿಂದ ಇಲ್ಲಿ ಬೆಳಿಗ್ಗೆ
ಅಲ್ಲಿ ಏನು ಹೇಳ್ತಾರಂದರೆ, ದೇವಿ ಬೆಳಗಿನ ಹೊತ್ತಲ್ಲಿ ಆ ದೇವಸ್ಥಾನದಲ್ಲಿ ಇರ್ತಾರೆ, ಕೇರಳ ದೇವಸ್ಥಾನ. ಮಧ್ಯಾಹ್ನದ ಹೊತ್ತಿಗೆ ಈ ದೇವಸ್ಥಾನಕ್ಕೆ ಬರ್ತಾರೆ ಎನ್ನುವ ಪ್ರತೀತಿ.
ಪ್ರತಿ
ಅದು ದಿನ ಅದೇ ರೀತಿ ಆಗುತ್ತದೆ ಅಂತಾರೆ. ದಿನ ಒಂದು ಕೇರಳಕ್ಕೆ ಹೋಗಿ ಈ ಕೊಲ್ಲೂರಿಗೆ ದೇವಿಯು ಸಂಚರಿಸ್ತಾರೆ, ಈ ಮಾರ್ಗ ಮಧ್ಯೆ ಸಂಚರಿಸ್ತಾರೆ ಅನ್ನೋ ಒಂದು ಪ್ರತೀತಿ ಇದೆ. ಇವತ್ತು ಬೇರೆ ಶುಕ್ರವಾರ ನೋಡಿ. ಶುಕ್ರವಾರ ದೇವಿಗೆ ಬಹಳ ಇಷ್ಟವಾದ ದಿನೋತ್ಸವವಾಗಿರೋದರಿಂದ ಇವತ್ತು ಬಹಳಷ್ಟು ಜನಸಂದಣಿ ಇರುವ ಸಾಧ್ಯತೆ ಇದೆ.
ಅಲ್ಲಿ ಬಂತು ದ್ವಾರ, ಮಹಾದ್ವಾರ, ಅಲ್ಲಿ ಮಹಾದ್ವಾರ
ನೋಡಿ, ನೀವು ನಾವು ಬಂದಿದ್ದೀವಿ, ಎದುರುಗಡೆ ನೀವು ನೋಡ್ತಿರ್ಬೋದು ದ್ವಾರ, ಶ್ರೀದೇವಿಯ ದ್ವಾರ ನೋಡಿ. ಈ ದ್ವಾರದ ಮುಖಾಂತರ ನಾವು ಒಳಗೆ ಹೋಗುತ್ತೇವೆ. ನೋಡಿ, ಶ್ರೀದೇವಿ ಮೂಕಾಂಬಿಕಾ ಟೆಂಪಲ್ ಅಂತ ಹಾಕಿದ್ದಾರೆ. ಸೊ ಬಂದ್ವಿ, ಇನ್ನೇನು ರೀಚ್ ಆಗುತ್ತೀವಿ. ಸೊ ನೋಡೋಣ, ಒಳಗಡೆ ಹೋಗಿಬಿಟ್ಟು ಶ್ರೀದೇವಿಯ ಆಶೀರ್ವಾದ ಪಡೆದು ಬರೋಣ ಅಂತ ಇದ್ದೀವಿ. ನಾನು, ನನ್ನ ಅಕ್ಕ, ನನ್ನ ತಮ್ಮ, ಆಮೇಲೆ ನನ್ನ ಮಾತೃಶ್ರೀ ನಾಲ್ಕು ಜನ ಬಂದಿದ್ದೀವಿ.
ನೋಡು ಅಲ್ಲಿ ಇಲ್ಲಿ ಮೈಂತೂರು ಮೈಂತೂರು ಮೈಂತ್
ಫುಲ್ಲು ಮೇಲ್ಗಡೆ ಎಲ್ಲ ಮೈಂದು ಬಂದಿದೆ, ಹೊಗೆ ಹೊಗೆ ಮಂಜು ಮಂಜು ಅಂತೀವಲ್ಲ, ಬೆಳಗ್ಗಿನ ಮಂಜು, ಅದು ಈಗ ಇನ್ನೂ ಹಾಗೆ ಇದೆ, ಕಾಡು ಪ್ರದೇಶ.
ಮಂಜು ಮಂಜು ಈ ಕಾಡಿನಲ್ಲಿ ನೋಡು ಹೆಂಗ್ ಕಾಣುತ್ತೆ
ಸರಿ ಸ್ನೇಹಿತರೆ, ಈಗ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನಾವು ಅಲ್ಲಿ ತಲುಪಿಸಲಿದ್ದೇವೆ.
ದೇವಸ್ಥಾನದ ವಿಡಿಯೋ ಹಾಕೋ.
ವೀಕ್ಷಕರಿಗೆ ಎಲ್ಲರಿಗೂ ವೀಕ್ಷಿಸಿದ್ದಕ್ಕೆ, ನಮ್ಮ ಜೊತೆ ಇಷ್ಟೊತ್ತು ಇದ್ದಿದ್ದಕ್ಕೆ ಧನ್ಯವಾದ, ಅಭಿನಂದನೆ.